ವಿಜಯನಗರ ವಿಧಾನಸಭಾ ಕ್ಷೇತ್ರದ ಹಂಪಿನಗರ 8ನೇ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷ ಪೂಜೆ, ಅಲಂಕಾರ, ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರಾದ ಚಿಕ್ಕರೇವಣ್ಣ, ದೇವರಾಜು, ರಾಜಾರಾಮ್ ಪಾಂಡೆ, ಸತೀಶ್ ಮೈಕೋ, ಎಂ ನಂಜಪ್ಪ ಹಾಗೂ ಐಎನ್ಟಿಯುಸಿ ಅಧ್ಯಕ್ಷರಾದ ವೆಂಕಟೇಶ್, ಸಮಾಜ ಸೇವಕರುಗಳಾದ ಪ್ರಕಾಶ್, ರಾಜು ಹಾಗೂ ಎಂ ನಂಜಪ್ಪ ಹಾಗೂ ಸಿಪಿ ರವಿ, ಮೈಕೋ ರವಿ ಹಾಗೂ ವೇಣುಗೋಪಾಲ್, ಸ್ಥಳೀಯ ಮುಖಂಡರು ಹಾಗೂ ಅಪ್ಪು ಅಭಿಮಾನಿಗಳ ಸಂಘದ ಪದಾಧಿಕಾರಿಗಳು ಶಿವರಾತ್ರಿ ಹಬ್ಬದ ಮಹೋತ್ಸವದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.
ಶಿವರಾತ್ರಿ ಹಬ್ಬ, ಮಹಾಶಿವರಾತ್ರಿ ಹಬ್ಬ ವಿಶೇಷವಾಗಿ ಅಲಂಕಾರ ಇತ್ತು ಇದೆ. ಅದರಿಂದ ಇದು ಪುರಾತನ ಕಾಲದ ದೇವಸ್ಥಾನ. ಇದು ಮೈಲಾರಲಿಂಗೇಶ್ವರ ಸ್ವಾಮಿ ದೇವಾಲಯ ಇದು. ಈ ಪ್ರಧಾನ ಅರ್ಚಕರು ಸುನಿಲ್ ಅಂತ ನನ್ನ ಹೆಸರು. ಇಲ್ಲಿ ಪೂಜೆ ಪ್ರತಿನಿತ್ಯ ಮಾಡ್ತಾ ಇದ್ದೀನಿ. ಈ 2-4 ವರ್ಷ ಆಯಿತು ಇಲ್ಲಿ ಬಂದು. ಅದರಿಂದ ಇಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದೇ ರೀತಿ ಎಲ್ಲ ತುಂಬ ಚೆನ್ನಾಗಿ ನಡೀತದೆ. ಕಾರ್ತಿಕ ಮಾಸ, ಶಿವರಾತ್ರಿ ಹಾಗೂ ಪ್ರತಿನಿತ್ಯ ನಡೀತಾ ಇದೆ. ಪೂಜಾ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ, ಏನು ತೊಂದರೆ ಇಲ್ಲ.
ದೇವಸ್ಥಾನದ ಟ್ರಸ್ಟಿ. ಇದು ಸುಮಾರು 65 ವರ್ಷದ ಪುರಾತನ ಕಾಲದ ದೇವಸ್ಥಾನ ಇದು. ತುಂಬಾ ಹಳೆಯ ದೇವಸ್ಥಾನ, ತುಂಬಾ ಇದು ಪವರ್ಫುಲ್ ದೇವಸ್ಥಾನ ಇದೆ. ಇದು ಹಂಪಿ ನಗರದಲ್ಲಿದೆ. ಇದು ಪೈಪ್ಲೈನ್ ರೋಡು, ಹಂಪಿ ನಗರದಲ್ಲಿದೆ. ಇದು ಒಳ್ಳೆ ಪುರಾತನ ಕಾಲದ ದೇವಸ್ಥಾನ ಇರೋದ್ರಿಂದ ತುಂಬಾ ಶಕ್ತಿ ಇದೆ ದೇವಸ್ಥಾನದಲ್ಲಿ. ಹಂಗಾಗಿ ಎಲ್ಲ ಭಕ್ತಾದಿಗಳು ಬಂದು ದೇವರ ಪಾತ್ರೆಗೆ ಭಾಗವಹಿಸ್ಬೇಕಂತ ಕೇಳ್ಕೊಂತೀವಿ. ಪುರಾತನ ಕಾಲದ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ.
ಇದು ಉದ್ಭವ ಆಗಿರೋದಾ ಇಲ್ಲ ಪ್ರತಿಷ್ಠಾಪನೆ ಮಾಡಿರೋದಾ?
ಸ್ವಾಮಿ, ಇಲ್ಲಿ ಮೊದಲು ಬೇರೆ ಅವರು ಇದ್ರು, ಅವರು ನಡೆಸ್ತಾ ಇದ್ರು ಗುರುಗಳು. ಅವ್ರ ಕಾಲಾನಂತರ ಅದನ್ನ ಮಾಡಿ ನೇತೃತ್ವದಲ್ಲಿ ಇದನ್ನ ಅಭಿವೃದ್ಧಿ ಪಡಿಸ್ತಾ ಇದೀವಿ. ಮುಜರಾಯಿಗೆ ಸೇರಿಲ್ಲ. ನಿನ್ನೆ ಎಲ್ಲ ಬೆಳಿಗ್ಗೆನೆ ಇದು ಹೋಮ ಮಾಡ್ಕೊಂಡಿದ್ದ, ಮತ್ತೆ ಹಾಲಿನ ಅಭಿಷೇಕ, 108 ಲೀಟರ್ ಹಾಲಿನ ಅಭಿಷೇಕ ಮಾಡ್ಕೊಂಡಿದ್ದ. ನಿನ್ನೆ ಸಾಯಂಕಾಲ ಮೇಲೆ ವಿಶೇಷ ಅಲಂಕಾರ ಮಾಡಿ ಇದು ರಾತ್ರಿ ಪೂರ ಇವತ್ತು ನಿನ್ನೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು 5 ಗಂಟೆಗೆ, ಇವತ್ತವರೆಗೂ ಅನ್ನದಾನ ನಡೀತಾ ಇದೆ.
ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬಂದರು ಸರ್?
ಅಣ್ಣ, ಇಲ್ಲಿ MLA Krishnappa ಅವ್ರು ಬಂದಿದ್ರು, ಮತ್ತೆ ಡಾಕ್ಟರ್ ರಾಜು ಅವ್ರು ಬಂದಿದ್ರು, ಹೊಸೂರು ಆನಂದ್ ಅವ್ರು ಬಂದಿದ್ರು, ಮತ್ತೆ ಟ್ರಸ್ಟಿನ ಯುವ ಮುಖಂಡರುಗಳಾದಂಥ ವೆಂಕಟೇಶ್ ಅವ್ರು ಬಂದಿದ್ದಾರೆ, ರಾಜಾವಲಿ ಬಂದಿದ್ದಾರೆ, ಪ್ರಕಾಶ್ ಅವ್ರು ಬಂದಿದ್ದಾರೆ, ಚಂದ್ರಣ್ಣ ಅವ್ರು ಬಂದಿದ್ದಾರೆ, ನಾಗೇಂದ್ರ ಬಂದಿದ್ದಾರೆ, ನಂಜಪ್ಪ ಅವ್ರು ಬಂದಿದ್ದಾರೆ, ಮತ್ತೆ ನಮ್ಮ ನಾಗರಾಜ್ ಅಣ್ಣ ಅಂತೇಳಿ, ಬಾಬು ಅಂತೇಳಿ, ಸುಮಾರು ಜನ ನಮ್ಮ ದೇವರ ಭಕ್ತಾದಿಗಳು ಇದ್ದಾರೆ. ಅವರೆಲ್ಲ ಹೆಸರು ಹೇಳಕ್ಕಾಗೋದಿಲ್ಲ, ತುಂಬಾ ಜನ ಬಂದಿದ್ದಾರೆ.
ಸರ್, ಅಧ್ಯಕ್ಷ, ಟ್ರಸ್ಟ್ ಅಧ್ಯಕ್ಷ, ಈ ಒಂದು ಜೀರ್ಣೋದ್ಧಾರ ಮಾಡ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕು ಅಂತ ಕನಸು ನಿಮ್ದಾಗಿದೆ?
ಮುಂಬರುವ ದಿನಗಳಲ್ಲಿ ಮುಜರಾಯಿ ಇಲಾಖೆಗೆ ನಮ್ಮ MLA ಅವರ, ಕೃಷ್ಣಪ್ಪ ಅವ್ರು ಏನಿದ್ದಾರೆ MLA ಅವರ, ಅವ್ರ ಹತ್ರ ಹೋಗಿ ನಮ್ಮ ಟ್ರಸ್ಟ್ ಅವರೆಲ್ಲ ಮಾತಾಡಿ ಮುಜರಾಯಿ ಇಲಾಖೆಯಿಂದ ಇದನ್ನು ಅಭಿವೃದ್ಧಿ ಮಾಡಿಕೊಡಿ ಅಂತ ಮುಂದಿನ ದಿನಗಳಲ್ಲಿ ಹೋಗಿ ಕೇಳ್ತೀವಿ ಸರ್.